ಓಂ ಶಾಂತಿ. ಮುರಳಿಯ ದಿನಾಂಕ 10-3-2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಮನುಷ್ಯರಿಂದ ದೇವತೆಗಳಾಗುವ ವಿದ್ಯಾಭ್ಯಾಸ ಓದಬೇಕು ಮತ್ತು ಓದಿಸಬೇಕು. ಎಲ್ಲರಿಗೂ ಶಾಂತಿಧಾಮ ಮತ್ತು ಸುಖಧಾಮದ ಮಾರ್ಗ ತೋರಿಸಬೇಕು. ಪ್ರಶ್ನೆ: ಯಾರು ಸತೋಪ್ರಧಾನ ಪುರುಷಾರ್ಥಿಗಳಿದ್ದಾರೆ ಅವರ ಗುರುತುಗಳು ಏನಾಗಿರುತ್ತೆ? ಉತ್ತರ: ಅವರು ಅನ್ಯರನ್ನೂ ಸಹ ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೆ, ಅನೇಕರ ಕಲ್ಯಾಣ ಮಾಡುತ್ತಿರುತ್ತಾರೆ, ಜ್ಞಾನಧನದಿಂದ ಜೋಳಿಗೆ ತುಂಬಿಕೊಂಡು ದಾನ ಮಾಡುತ್ತಾರೆ, 21 ಜನ್ಮಗಳಿಗಾಗಿ ಆಸ್ತಿ ಪಡೆದುಕೊಳ್ಳುತ್ತಾರೆ ಮತ್ತು ಅನ್ಯರಿಗೂ ಕೊಡಿಸುತ್ತಾರೆ. ಗೀತೆ ಓಂ ನಮೋ ಶಿವಾಯ. ಓಂ ಶಾಂತಿ. ಭಕ್ತರು ಯಾರ ಮಹಿಮೆ ಮಾಡುತ್ತಾರೆ ಆ ತಂದೆಯ ಸನ್ಮುಖದಲ್ಲಿ ತಾವು ಕುಳಿತಿದ್ದೀರಾ ಅಂದಾಗ ಎಷ್ಟು ಖುಷಿ ಪಡಬೇಕು. ಅವರಿಗೆ ಹೇಳುತ್ತಾರೆ ಓಂ ನಮಃ ಶಿವಾಯ ಎಂದು, ಶಿವಾಯ ನಮಃ ಅಂತ ಹೇಳುತ್ತಾರೆ. ನೀವಂತೂ ನಮಃ ಮಾಡುವುದಿಲ್ಲ. ತಂದೆಯನ್ನ ಮಕ್ಕಳು ನೆನಪು ಮಾಡುತ್ತಾರೆ, ನಮನ ಎಂದಿಗೂ ಮಾಡುವುದಿಲ್ಲ. ಇಲ್ಲಿಯೂ ಸಹ ತಂದೆ ತಂದೆಯಾಗಿದ್ದಾರೆ. ತಂದೆಯಿಂದ ತಮಗೆ ಆಸ್ತಿ ಸಿಗುವುದು. ತಾವು ನಮನಗಳನ್ನ ಮಾಡುವುದಿಲ್ಲ, ನೆನಪು ಮಾಡುತ್ತೀರಾ. ಜೀವಾತ್ಮ ನೆನಪು ಮಾಡುತ್ತೆ. ತಂದೆ ಈ ತನುವನ್ನ ಲೋನ್ ಪಡೆದಿದ್ದಾರೆ, ಅವರು ನಮಗೆ ಮಾರ್ಗ ತೋರಿಸುತ್ತಿದ್ದಾರೆ ಹೇಗೆ ಬೇಹದ್ದಿನ ಆಸ್ತಿಯನ್ನು ಪಡೆಯಬಹುದೆಂದು. ತಾವು ಸಹ ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ. ಸತ್ಯಯುಗವಾಗಿದೆ ಸುಖಧಾಮ ಮತ್ತು ಎಲ್ಲಿ ಆತ್ಮರು ಇರುತ್ತೇವೆ ಅದಕ್ಕೆ ಶಾಂತಿಧಾಮವೆಂದು ಹೇಳಲಾಗುವುದು. ತಮ್ಮ ಬುದ್ಧಿಯಲ್ಲಿದೆ ನಾವು ಶಾಂತಿಧಾಮದ ನಿವಾಸಿಗಳಾಗಿದ್ದೇವೆ. ಈ ಕಲಿಯುಗಕ್ಕೆ ದುಃಖಧಾಮವೆಂದು ಹೇಳಲಾಗುವುದು. ತಾವು ತಿಳಿದುಕೊಂಡಿದ್ದೀರಾ, ನಾವು ಆತ್ಮರು ಈಗ ಸ್ವರ್ಗದಲ್ಲಿ ಹೋಗುವವರಿದ್ದೇವೆ. ಮನುಷ್ಯರಿಂದ ದೇವತೆಗಳಾಗಲು ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ. ಈ ಲಕ್ಷ್ಮೀನಾರಾಯಣ ದೇವತೆಗಳಲ್ವಾ? ಮನುಷ್ಯರಿಂದ ದೇವತೆಗಳಾಗುತ್ತೇವೆ ಹೊಸ ಪ್ರಪಂಚದಲ್ಲಿ. ತಂದೆಯ ಮೂಲಕ ತಾವು ಓದುತ್ತೀರಾ. ಎಷ್ಟು ಓದುತ್ತೀರಾ? ವಿದ್ಯಾಭ್ಯಾಸದಲ್ಲಿ ಪುರುಷಾರ್ಥ ಕೆಲವರು ಚೆನ್ನಾಗಿ ಮಾಡ್ತಾರೆ, ಇನ್ನು ಕೆಲವ್ರದ್ದು ಡೀಲ ಆಗಿರತ್ತೆ. ಸತೋ ಪ್ರಧಾನ ಪುರುಷಾರ್ಥಿಗಳ್ಯಾರಿರುತ್ತಾರೆ ಅವರು ಅನ್ಯರನ್ನು ಸಹ ತಮ್ಮ ಸಮಾನ ಮಾಡಿಕೊಳ್ಳುವ ನಂಬರ್ ವಾರ್ ಪುರುಷಾರ್ಥ ಮಾಡುತ್ತಾರೆ.
ಅನೇಕರ ಕಲ್ಯಾಣ ಮಾಡುತ್ತಾರೆ. ಎಷ್ಟು ಧನದಿಂದ ಜೋಳಿಗೆ ತುಂಬಿಕೊಂಡು ದಾನ ಮಾಡುತ್ತಾರೆ ಅಷ್ಟು ಲಾಭವಾಗುವುದು, ಸಂಪಾದನೆಯಾಗುವುದು. ಮನುಷ್ಯರು ದಾನ ಮಾಡುತ್ತಾರೆ, ನಂತರದ ಜನ್ಮದಲ್ಲಿ ಅಲ್ಪ ಕಾಲಕ್ಕಾಗಿ ಅವರಿಗೆ ಸುಖ ಸಿಗತ್ತೆ. ಅದರಲ್ಲಿ ಸ್ವಲ್ಪ ಸುಖ, ಬಾಕಿ ದುಃಖವೇ ದುಃಖವಿರುವುದು. ನಿಮಗಂತೂ 21 ಜನ್ಮಗಳಿಗಾಗಿ ಸ್ವರ್ಗದ ಸುಖ ಸಿಗುವುದು. ಎಲ್ಲಿ ಸ್ವರ್ಗದ ಸುಖ, ಎಲ್ಲಿ ಈ ದುಃಖ? ಬೇಹದ್ದಿನ ತಂದೆಯ ಮೂಲಕ ನಿಮಗೆ ಸ್ವರ್ಗದಲ್ಲಿ ಬೇಹದ್ದಿನ ಸುಖ ಸಿಗುವುದು. ಈಶ್ವರಾರ್ಥವಾಗಿ ದಾನ ಪುಣ್ಯ ಮಾಡ್ತೀರಾ ಅಲ್ವಾ? ಅದಾಗಿದೆ ಇಂಡೈರೆಕ್ಟ್ ಆಗಿ. ಈಗ ತಾವು ಸನ್ಮುಖದಲ್ಲಿದ್ದೀರಾ. ಈಗ ತಂದೆ ಕುಳಿತು ತಿಳಿಸುತ್ತಾರೆ, ಭಕ್ತಿ ಮಾರ್ಗದಲ್ಲಿ ಈಶ್ವರಾರ್ಥವಾಗಿ ದಾನ ಪುಣ್ಯ ಮಾಡುತ್ತಾರೆ ಅಂದಾಗ ನಂತರದ ಜನ್ಮದಲ್ಲಿ ಅದರ ಫಲ ಸಿಗುವುದು. ಕೆಲವರು ಚೆನ್ನಾಗಿ ಮಾಡ್ತಾರೆ ಅಂದಾಗ ಚೆನ್ನಾಗಿ ಸಿಗತ್ತೆ. ಕೆಟ್ಟ ಕೆಲಸಗಳನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ, ಪಾಪ ಕೆಲಸಗಳನ್ನ ಮಾಡಿದರೆ ಅವರಿಗೆ ಅಂತಹ ಫಲನೇ ಸಿಗತ್ತೆ. ಇಲ್ಲಿ ಕಲಿಯುಗದಲ್ಲಂತೂ ಪಾಪವೇ ಆಗುತ್ತಿರುತ್ತದೆ, ಪುಣ್ಯ ಆಗುವುದಿಲ್ಲ. ಅಲ್ಪ ಕಾಲಕ್ಕಾಗಿ ಸುಖ ಸಿಗುವುದು. ಈಗಂತೂ ತಾವು ಭವಿಷ್ಯದ ಸತ್ಯಯುಗದಲ್ಲಿ 21 ಜನ್ಮಗಳಿಗಾಗಿ ಸದಾ ಸುಖಿಗಳಾಗುತ್ತೀರಾ. ಅದರ ಹೆಸರೇ ಆಗಿದೆ ಸುಖಧಾಮ. ಪ್ರದರ್ಶನಿಯಲ್ಲಿಯೂ ತಾವು ಬರೆಯಬಹುದು ಶಾಂತಿಧಾಮ ಮತ್ತು ಸುಖಧಾಮದ ಮಾರ್ಗ ಎಂದು. ಶಾಂತಿಧಾಮ ಮತ್ತು ಸುಖಧಾಮದಲ್ಲಿ ಹೋಗುವ ಸಹಜ ಮಾರ್ಗ. ಈಗಂತೂ ಕಲಿಯುಗ ಇದೆ. ಕಲಿಯುಗದಿಂದ ಸತ್ಯಯುಗ, ಪತಿತ ಪ್ರಪಂಚದಿಂದ ಪಾವನ ಪ್ರಪಂಚದಲ್ಲಿ ಹೋಗುವ ಸಹಜ ಮಾರ್ಗ ಕವಡೆಯಷ್ಟು ಖರ್ಚಿಲ್ಲದೆ ಸಿಗುತ್ತಿದೆ. ಅಂದಾಗ ಮನುಷ್ಯರು ತಿಳಿದುಕೊಳ್ಳಬೇಕು, ಏಕೆಂದರೆ ಕಲ್ಲು ಬುದ್ಧಿ ಉಳ್ಳವರಾಗಿದ್ದಾರೆ ಅಲ್ವಾ? ತಂದೆ ಬಿಲ್ಕುಲ್ ಸಹಜ ಮಾಡಿ ತಿಳಿಸುತ್ತಾರೆ. ಇದರ ಹೆಸರೇ ಆಗಿದೆ ಸಹಜ ರಾಜಯೋಗ, ಸಹಜ ಜ್ಞಾನ. ತಂದೆ ತಾವು ಮಕ್ಕಳನ್ನು ಎಷ್ಟು ಬುದ್ಧಿವಂತರನ್ನಾಗಿ ಮಾಡುತ್ತಿದ್ದಾರೆ. ಈ ಲಕ್ಷ್ಮೀನಾರಾಯಣ ಬುದ್ಧಿವಂತರಿದ್ದಾರೆ ಅಲ್ವಾ? ಬಲೆ ಶ್ರೀಕೃಷ್ಣನಿಗೋಸ್ಕರ ಏನೆಲ್ಲ ಬರೆದಿದ್ದಾರೆ ಅದೆಲ್ಲ ಸುಳ್ಳು ಕಳಂಕ. ಶ್ರೀಕೃಷ್ಣ ಹೇಳ್ತಾರೆ, ಅಮ್ಮ ನಾನು ಬೆಣ್ಣೆ ತಿಂದಿಲ್ಲ ಎಂದು. ಈಗ ಇದರ ಅರ್ಥವನ್ನು ಸಹ ಮನುಷ್ಯರು ತಿಳಿದುಕೊಳ್ಳುವುದಿಲ್ಲ. ನಾನು ಬೆಣ್ಣೆ ತಿಂದಿಲ್ಲ ಅಂತ ಹೇಳುತ್ತಾರೆ. ಅಂದಾಗ ಬಾಕಿ ಯಾರು ತಿಂದಿದ್ದು? ಮಕ್ಕಳಿಗೆ ಹಾಲು ಕೊಡಿಸ್ತಾರೆ ಅಲ್ವಾ? ಮಕ್ಕಳು ಬೆಣ್ಣೆ ತಿಂತಾರ ಅಥವಾ ಹಾಲು ಕುಡಿತಾರ? ಏನು ತೋರಿಸಿದ್ದಾರೆ, ಮಡಿಕೆ ಹೊಡೆದ್ರು, ಏನೆಲ್ಲ ಹೇಳಿದ್ದಾರೆ, ಅದ್ಯಾವುದೇ ಮಾತು ಇಲ್ಲ.
ಅವರಂತೂ ಸ್ವರ್ಗದ ಮೊದಲ ರಾಜಕುಮಾರ. ಮಹಿಮೆಯಂತೂ ಒಬ್ಬ ಶಿವ ತಂದೆಯದಿದೆ. ಪ್ರಪಂಚದಲ್ಲಿ ಬೇರೆ ಯಾರ ಮಹಿಮೆಯೂ ಇಲ್ಲ. ಶಿವ ತಂದೆಗೆ ಎಷ್ಟಾಗತ್ತೆ ಅಷ್ಟು. ಈ ಸಮಯದಲ್ಲಂತೂ ಎಲ್ಲರೂ ಪತಿತರು. ಆದರೆ ಭಕ್ತಿ ಮಾರ್ಗದ ಮಹಿಮೆ ಇದೆ. ಭಕ್ತರ ಮಾಲೆಯನ್ನು ಗಾಯನ ಮಾಡಲಾಗುವುದು ಅಲ್ವಾ? ಫಿಮೇಲ್ಸ್ ಅಲ್ಲಿ ಮೀರಾ, ಸ್ತ್ರೀಯರಲ್ಲಿ ಮೀರಾ, ಪುರುಷರಲ್ಲಿ ನಾರದನ ಹೆಸರು ಮುಖ್ಯವಾಗಿ ತೆಗೆದುಕೊಳ್ಳಲಾಗತ್ತೆ. ತಾವು ತಿಳಿದುಕೊಂಡಿದ್ದೀರಾ, ಒಂದಾಗಿದೆ ಭಕ್ತರ ಮಾಲೆ, ಮತ್ತೊಂದಾಗಿದೆ ಜ್ಞಾನದ ಮಾಲೆ. ಭಕ್ತ ಮಾಲೆಯಿಂದ ರುದ್ರಮಾಲೆ ಆಗುವುದು, ಅನಂತರ ರುದ್ರಮಾಲೆಯಿಂದ ವಿಷ್ಣು ಮಾಲೆ ಆಗುವುದು. ರುದ್ರಮಾಲೆ ಸಂಗಮ ಯುಗದ್ದಾಗಿದೆ. ಈ ರಹಸ್ಯ ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆ. ಈ ಮಾತುಗಳನ್ನ ತಂದೆ ತಮಗೆ ಸನ್ಮುಖದಲ್ಲಿ ಕುಳಿತು ತಿಳಿಸುತ್ತಿದ್ದಾರೆ. ಸನ್ಮುಖದಲ್ಲಿ ಯಾವಾಗ ಕುಳಿತುಕೊಳ್ಳುತ್ತಾರೆ ಆಗ ನಿಮಗೆ ರೋಮಾಂಚನವಾಗಬೇಕು. ಬಾಬನ್ ಮುಂದೆ ಯಾವಾಗಿರ್ತೀವಿ ಆಗ ರೋಮಾಂಚನವಾಗಬೇಕು. ಆಹೋ ಸೌಭಾಗ್ಯ! 100% ದುರ್ಭಾಗ್ಯಶಾಲಿಗಳಿಂದ ನಾವು ಸೌಭಾಗ್ಯಶಾಲಿಗಳಾಗಿದ್ದೇವೆ. ಕುಮಾರಿಯರಂತೂ ಕಾಮಕಟ್ಟಾರಿಯ ಹಿಂದೆ ಹೋಗಲಿಲ್ಲ. ತಂದೆ ಹೇಳುತ್ತಾರೆ, ಅದಾಗಿದೆ ಕಾಮಕಟ್ಟಾರಿ. ಜ್ಞಾನಕ್ಕೂ ಖಡ್ಗ ಎಂದು ಹೇಳಲಾಗುವುದು. ತಂದೆ ಹೇಳುತ್ತಾರೆ, ಜ್ಞಾನದ ಅಸ್ತ್ರಶಸ್ತ್ರಗಳಿವೆ ಅಂದಾಗ ಅವರು ದೇವಿಯರಿಗೆ ಸ್ಥೂಲ ಅಸ್ತ್ರಶಸ್ತ್ರಗಳನ್ನು ತೋರಿಸಿದ್ದಾರೆ. ಅದೆಲ್ಲ ಹಿಂಸೆಯ ವಸ್ತುಗಳು. ಮನುಷ್ಯರಿಗೆ ಗೊತ್ತಿಲ್ಲ ಸ್ವದರ್ಶನ ಚಕ್ರ ಏನಾಗಿದೆ ಎಂದು. ಶಾಸ್ತ್ರಗಳಲ್ಲಿ ಶ್ರೀಕೃಷ್ಣನಿಗೂ ಸ್ವದರ್ಶನ ಚಕ್ರ ಕೊಟ್ಟು ಹಿಂಸೆಯೇ ಹಿಂಸೆ ತೋರಿಸಿದ್ದಾರೆ. ವಾಸ್ತವದಲ್ಲಿ ಇದು ಜ್ಞಾನದ ಮಾತುಗಳಾಗಿವೆ. ತಾವು ಈಗ ಸ್ವದರ್ಶನ ಚಕ್ರಧಾರಿಗಳಾಗಿದ್ದೀರಾ. ಅವರು ಮತ್ತೆ ಹಿಂಸೆಯ ಮಾತುಗಳನ್ನು ತೋರಿಸಿದ್ದಾರೆ. ತಾವು ಮಕ್ಕಳಿಗೆ ಈಗ ಸ್ವ ಅಂದ್ರೆ ಅರ್ಥ ಚಕ್ರದ ಜ್ಞಾನ ಸಿಕ್ಕಿದೆ. ತಮಗೆ ಬಾಬಾ ಹೇಳುತ್ತಾರೆ, ಬ್ರಹ್ಮ ಮುಖ ವಂಶಾವಳಿ ಬ್ರಾಹ್ಮಣ ಕುಲಭೂಷಣರೇ ಸ್ವದರ್ಶನ ಚಕ್ರಧಾರಿಗಳೇ ಎಂದು. ಇದರ ಅರ್ಥವನ್ನು ಈಗ ತಾವು ತಿಳಿದುಕೊಂಡಿದ್ದೀರಾ. ಬಾಬಾ ಹೇಳ್ತಾರೆ, ನಿಮ್ಮಲ್ಲಿ ಪೂರ್ತಿ 84 ಜನ್ಮಗಳ ಮತ್ತು ಸೃಷ್ಟಿ ಚಕ್ರದ ಜ್ಞಾನವಿದೆ. ಮೊದಲು ಸತ್ಯಯುಗದಲ್ಲಿ ಒಂದೇ ಸೂರ್ಯವಂಶಿ ಧರ್ಮವಿತ್ತು, ನಂತರ ಚಂದ್ರವಂಶಿ. ಎರಡನ್ನು ಸೇರಿಸಿ ಸ್ವರ್ಗ ಎಂದು ಹೇಳಲಾಗುವುದು. ಈ ಮಾತುಗಳು ನಿಮ್ಮಲ್ಲಿಯೂ ಕೂಡ ನಂಬರ್ ವಾರಾಗಿ ಎಲ್ಲರ ಬುದ್ಧಿಯಲ್ಲಿ ಇದೆ. ಹೇಗೆ ಬಾಬರವರು ತಮಗೆ ಓದಿಸುತ್ತಿದ್ದಾರೆ, ತಾವು ಓದಿ ಬುದ್ಧಿವಂತರಾಗುತ್ತೀರಾ. ಈಗ ತಾವು ಅನ್ಯರ ಕಲ್ಯಾಣ ಮಾಡಬೇಕು, ಸ್ವದರ್ಶನ ಚಕ್ರಧಾರಿ ಆಗಬೇಕು. ಎಲ್ಲಿಯವರೆಗೆ ಬ್ರಹ್ಮಮುಖ ವಂಶಾವಳಿ ಆಗುವುದಿಲ್ಲ, ಶಿವ ತಂದೆಯಿಂದ ಆಸ್ತಿ ಹೇಗೆ ಪಡೆಯುತ್ತೀರಾ? ಈಗ ತಾವು ತಯಾರಾಗಿದ್ದೀರಾ ಬ್ರಾಹ್ಮಣರು, ಆಸ್ತಿ ಶಿವ ತಂದೆಯಿಂದ ಪಡೆಯುತ್ತಿದ್ದೀರಾ. ಇದನ್ನು ಮರೆಯಬಾರದು. ಪಾಯಿಂಟ್ಸು ನೋಟ್ ಮಾಡಿಕೊಳ್ಳಬೇಕು.
ಈ ಮೆಟ್ಟಿಲಿನ ಚಿತ್ರ 84 ಜನ್ಮಗಳದಾಗಿದೆ. ಮೆಟ್ಟಿಲು ಇಳಿಯುವುದಂತೂ ಸಹಜವಾಗುವುದು. ಯಾವಾಗ ಮೆಟ್ಟಿಲು ಹತ್ತಲಾಗತ್ತೆ ಆಗ ಸೊಂಟಕ್ಕೆ ಕೈ ಕೊಡ್ತಾರಲ್ವ, ಹೇಗೆ ಹತ್ತೋದು ಎಂದು. ಆದ್ರೆ ಲಿಫ್ಟು ಇರತ್ತೆ. ಈಗ ಬಾಬಾ ಬಂದಿದ್ದಾರೆ ತಮಗೆ ಲಿಫ್ಟ್ ಕೊಡಲು. ಸೆಕೆಂಡಿನಲ್ಲಿ ಹತ್ತುವ ಕಲೆಯಾಗುವುದು. ಈಗ ತಾವು ಮಕ್ಕಳಿಗೆ ಖುಷಿಯಾಗಬೇಕು, ನಮ್ಮದು ಹತ್ತುವ ಕಲೆ ಇದೆ ಎಂದು. ಪ್ರಿಯಾತಿ ಪ್ರಿಯ ಬಾಬಾ ಸಿಕ್ಕಿದ್ದಾರೆ, ಅವರಷ್ಟು ಪ್ರಿಯವಾಗಿರುವಂತಹವರು ಮತ್ತಾರೂ ಇಲ್ಲ. ಸಾಧು ಸಂತರು ಯಾರೆಲ್ಲ ಇದ್ದಾರೆ ಆ ಒಬ್ಬ ಪ್ರಿಯತಮನನ್ನು ನೆನಪು ಮಾಡುತ್ತಾರೆ. ಈಗ ಅವರಿಗೆ ನಾವು ಪ್ರಿಯತಮೆಯರಾಗಿದ್ದೇವೆ, ಆದರೆ ಅವರು ಯಾರು ಎಂಬುದನ್ನು ಯಾರು ತಿಳಿದುಕೊಂಡಿಲ್ಲ. ಕೇವಲ ಸರ್ವವ್ಯಾಪಿ ಎಂದು ಹೇಳುತ್ತಾರೆ. ತಾವು ಈಗ ತಿಳಿದುಕೊಂಡಿದ್ದೀರಾ, ಶಿವ ತಂದೆ ನಮಗೆ ಈ ಬ್ರಹ್ಮ ತಂದೆಯ ಮೂಲಕ ಓದಿಸುತ್ತಿದ್ದಾರೆ. ಶಿವ ತಂದೆಗೆ ತನ್ನ ಶರೀರ ಇಲ್ಲ, ಅವರು ಪರಮಾತ್ಮ ಆಗಿದ್ದಾರೆ. ಪರಮಾತ್ಮ ಎಂದರೆ ಪರಮಾತ್ಮ, ಅವರ ಹೆಸರಾಗಿದೆ ಶಿವ. ಬಾಕಿ ಎಲ್ಲ ಆತ್ಮರ ಶರೀರಕ್ಕೆ ಹೆಸರು ಬೇರೆ ಬೇರೆ ಇರುತ್ತದೆ. ಒಬ್ಬರೇ ಪರಮಾತ್ಮ ಆಗಿದ್ದಾರೆ, ಅವರ ಹೆಸರು ಶಿವ ಆಗಿದೆ. ನಂತರ ಮನುಷ್ಯರು ಅನೇಕ ಹೆಸರುಗಳನ್ನು ಇಟ್ಟಿದ್ದಾರೆ, ಭಿನ್ನ ಭಿನ್ನ ಮಂದಿರಗಳನ್ನು ನಿರ್ಮಾಣ ಮಾಡಿದ್ದಾರೆ. ವಿಶ್ವಕ್ಕೆ ಮಾಲೀಕರಾಗುತ್ತೀರಾ ತಾವು. ಮೊದಲ ಮಾತು ಮುಖ್ಯವಾಗಿರುವುದಾಗಿದೆ. ನಾವು ಆತ್ಮರಿಗೆ ತಂದೆ ಅವರು ಒಬ್ಬರೇ ಆಗಿದ್ದಾರೆ. ಅವರಿಂದಲೇ ಭಾರತವಾಸಿಗಳಿಗೆ ಸ್ವರ್ಗ ಸಿಗುವುದು, ಆಸ್ತಿ ಸಿಗುವುದು. ಭಾರತಕ್ಕೆ ಈ ಲಕ್ಷ್ಮೀನಾರಾಯಣ ಮಾಲೀಕರಾಗುತ್ತಾರೆ, ಚೀನಿಯರಾಗುವುದಿಲ್ಲ. ಚೀನಾದವರಾದ್ರೆ ಮುಖಾನೂ ಹಾಗೆ ಇರುತ್ತೆ ಅಲ್ವಾ? ಇವರಂತೂ ಭಾರತದವರು ಲಕ್ಷ್ಮೀನಾರಾಯಣ. ಮೊದಲು ಸುಂದರವಾಗಿದ್ದರು, ನಂತರ ಕಪ್ಪಾಗಿದ್ದಾರೆ, ಅಂದ್ರೆ ಪವಿತ್ರವಾಗಿದ್ರು, ಅನಂತರ ಪತಿತರಾದ್ರು. ಆತ್ಮನಲ್ಲಿಯೇ ವಿಕಾರಗಳ ತುಕ್ಕಿಡಿಯುತ್ತೆ, ಆತ್ಮನೇ ಕಪ್ಪು ಸುಂದರ ಆಗತ್ತೆ. ಉದಾಹರಣೆ ಪೂರ್ತಿ ಇವರ ಮೇಲೆ ಇದೆ. ಭ್ರಮರಿ ಹುಳ ಏನ್ ಮಾಡತ್ತೆ? ಅನ್ಯ ಹುಳಗಳನ್ನ ಪರಿವರ್ತನೆ ಮಾಡಿ ತನ್ನ ಸಮಾನ ಹಾರ್ಲಿಕ್ಕೆ ಯೋಗ್ಯ ಮಾಡತ್ತೆ. ಸನ್ಯಾಸಿಗಳು ಏನ್ ಪರಿವರ್ತನೆ ಮಾಡ್ತಾರೆ? ಬಿಳಿಯ ವಸ್ತ್ರಧಾರಿಗಳಿಗೆ ಕಾವಿ ವಸ್ತ್ರ ಧರಿಸಿ ಆ ಕಡೆ ತಿರುಗಿಸ್ಕೊಂಡ್ಬಿಡುತ್ತಾರೆ. ತಾವಂತೂ ಜ್ಞಾನ ಪಡೆದುಕೊಂಡಿದ್ದೀರಾ. ಈ ರೀತಿ ಲಕ್ಷ್ಮೀ ನಾರಾಯಣರಂತೆ ಶೋಭಾಯಮಾನವಾಗಿ ತಯಾರಾಗ್ತೀರಾ. ಈಗಂತೂ ಪ್ರಕೃತಿಯು ತಮೋ ಪ್ರಧಾನ ಇದೆ ಅಂದಾಗ ಈ ಭೂಮಿಯು ತಮೋ ಪ್ರಧಾನವಾಗಿದೆ, ಬಹಳ ನಷ್ಟಕಾರಕವಾಗಿದೆ. ಆಕಾಶದಲ್ಲಿ ನೋಡಿ ಬಿರುಗಾಳಿ ಬರತ್ತೆ, ಮತ್ತೆ ಎಷ್ಟು ನಷ್ಟ ಆಗತ್ತೆ, ಉಪದ್ರವಗಳಾಗತ್ತೆ.
ಈಗ ಈ ಪ್ರಪಂಚದಲ್ಲಿ ಪರಮ ದುಃಖವಿದೆ, ಅಲ್ಲಿ ಮತ್ತೆ ಪರಮ ಸುಖವಿರುವುದು. ತಂದೆ ಪರಮ ದುಃಖಗಳಿಂದ ಪರಮ ಸುಖದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಇದೆಲ್ಲ ವಿನಾಶ ಆಗತ್ತೆ. ಈ ಪ್ರಪಂಚದಲ್ಲಿ ಏನು ನೋಡ್ತಾ ಇದ್ದೇವೆ, ನಂತರ ಎಲ್ಲ ಸತೋ ಪ್ರಧಾನವಾಗತ್ತೆ. ಈಗ ತಾವು ಪುರುಷಾರ್ಥ ಮಾಡಿ ತಂದೆಯಿಂದ ಎಷ್ಟು ಆಸ್ತಿ ಪಡೆಯಬೇಕೆಂದಿದ್ದೀರಾ ಅಷ್ಟು ಪಡೆದುಕೊಳ್ಳಿ, ಇಲ್ಲವೆಂದರೆ ಅಂತಿಮದಲ್ಲಿ ಪಶ್ಚಾತ್ತಾಪ ಪಡಬೇಕಾಗುವುದು. ಬಾಬರೂರು ಬಂದಿದ್ರು, ಆದ್ರೆ ನಾವೇನೂ ಪಡ್ಕೊಂಡಿಲ್ಲ ಅಂತ ಪಶ್ಚಾತ್ತಾಪ ಆಗತ್ತೆ. ಇದು ಸಹ ಬರೆಯಲಾಗಿದೆ, ಬಂಬುಗಳ ಕಾಡಿಗೆ ಬೆಂಕಿ ಬೀಳಲಿದೆ. ಆಗ ಕುಂಭಕರ್ಣನ ನಿದ್ದೆಯಿಂದ ಎಲ್ಲರೂ ಜಾಗೃತ ಆಗ್ತಾರೆ. ನಂತರ ಅಯ್ಯೋ ಅಯ್ಯೋ ಅಂತ ಹೇಳಿ ಸಾಯ್ತಾರೆ. ಯಾವಾಗ ಬಂಬುಗಳ ಕಾಡಿಗೆ ಪ್ರಪಂಚಕ್ಕೆ ಬೆಂಕಿ ಬೀಳತ್ತೆ, ಆಗ ಕುಂಭಕರ್ಣನ ನಿದ್ದೆಯಿಂದ ಎದ್ದೊಳ್ತಾರೆ, ಅಯ್ಯೋ ಅಯ್ಯೋ ಅಂತ ಹೇಳಿ ಸಾಯ್ತಾರೆ. ಆಯ್ ಆಯ್ ನಂತರ ಜೈ ಜೈಕಾರ ಆಗತ್ತೆ. ಕಲಿಯುಗದಲ್ಲಿ ಅಯ್ಯೋ ಅಯ್ಯೋ ಅಂತಾನೆ ಹೇಳತ್ತಿರ್ತಾರಲ್ವ, ಪರಸ್ಪರದಲ್ಲಿ ಒಬ್ಬರನ್ನೊಬ್ಬರು ಸಾಯಿಸ್ತಿರ್ತಾರೆ. ನಂತರ ಬಹಳಷ್ಟು ಜನ ಸಾಯ್ತಾರೆ. ಕಲಿಯುಗದ ನಂತರ ಅವಶ್ಯವಾಗಿ ಸತ್ಯಯುಗ ಬರುವುದು. ಮಧ್ಯದಲ್ಲಿ ಈ ಸಂಗಮವಿದೆ, ಇದಕ್ಕೆ ಪುರುಷೋತ್ತಮ ಯುಗ ಎಂದು ಹೇಳಲಾಗುವುದು. ತಂದೆ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುವ ಯುಕ್ತಿಯನ್ನ ಚೆನ್ನಾಗಿ ತಿಳಿಸಿದ್ದಾರೆ. ಕೇವಲ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ, ಬೇರೆ ಏನೂ ಮಾಡಬೇಡಿ. ಈಗ ತಾವು ಮಕ್ಕಳು ತಲೆಬಾಗುವ ಅವಶ್ಯಕತೆ ಇಲ್ಲ. ಬಾಬರವರಿಗೆ ಯಾರಾದ್ರೂ ಕೈ ಜೋಡಿಸಿದ್ರೆ ಬಾಬಾ ಹೇಳುತ್ತಾರೆ, ತಾವಂತೂ ಆತ್ಮರಾಗಿದ್ದೀರಾ ಅಲ್ವಾ, ಆತ್ಮನಿಗೆ ಕೈ ಇಲ್ಲ, ತಂದೆಗೂ ಸಹ ಕೈ ಇಲ್ಲ, ಮತ್ತೆ ಕೈ ಯಾರಿಗೆ ಜೋಡಿಸ್ತೀರಾ? ಆತ್ಮ ಈ ದೇಹದಲ್ಲಿದೆ ಅಷ್ಟೇನೆ, ಆತ್ಮನಿಗೆ ಕೈ ಇಲ್ಲ, ತಂದೆಗೂ ಕೈ ಇಲ್ಲ ಅಂದಾಗ ಯಾರಿಗೆ ಕೈ ಜೋಡಿಸ್ತೀರಾ? ಕಲಿಯುಗಿ ಭಕ್ತಿ ಮಾರ್ಗದ ಒಂದು ಗುರುತು ಇರಬಾರದು. ಏ ಆತ್ಮ, ನೀವು ಕೈ ಯಾಕೆ ಜೋಡಿಸ್ತೀರಾ, ಕೈ ಯಾಕೆ ಮುಗೀತೀರಾ? ಕೇವಲ ನಾನು ತಂದೆಯನ್ನ ನೆನಪು ಮಾಡಿ ಎನ್ನುತ್ತಾರೆ ಬಾಬಾ. ನೆನಪಿನ ಅರ್ಥ ಕೈ ಜೋಡಿಸುವುದಲ್ಲ, ಕೈ ಮುಗಿಯುವುದಲ್ಲ. ಮನುಷ್ಯರು ಸೂರ್ಯನಿಗೂ ಕೈ ಮುಗೀತಾರೆ, ಎಷ್ಟು ಮಹತ್ವ ಕೊಡ್ತಾರಲ್ವಾ, ಸೂರ್ಯನಿಗೂ ಕೈ ಮುಗೀತಾರೆ, ಮಹಾತ್ಮರಿಗೂ ಕೈ ಮುಗೀತಾರೆ. ನೀವಂತೂ ಕೈ ಮುಗಿಬಾರ್ದು. ಇದು ನಾನು ಲೋನ್ ಪಡೆದಿರುವ ಶರೀರವಾಗಿದೆ. ಆದರೆ ಕೆಲವರು ಕೈ ಜೋಡಿಸ್ತಾರೆ ಅಂದಾಗ, ಕೈ ಮುಗಿದಾಗ ರಿಟರ್ನ್ನಲ್ಲಿ ಬಾಬಾನು ಕೈ ಮುಗಿಬೇಕಾಗತ್ತೆ, ಬ್ರಹ್ಮ ಬಾಬರೂರು ಕೈ ಮುಗಿಬೇಕಾಗತ್ತೆ. ನಿಮಗಂತೂ ಇದು ತಿಳಿಸ್ಕೊಡ್ಲಾಗಿದೆ, ನೀವು ತಿಳ್ಕೊಂಡಿದ್ದೀರಾ ನಾವು ಆತ್ಮ ಆಗಿದ್ದೇವೆ, ಈ ಬಂಧನದಿಂದ ಮುಕ್ತ ಆಗಿ ಈಗ ವಾಪಸ್ ಮನೆಗೆ ಹೋಗಬೇಕು ಅಂದಾಗ ಇದರ ಜೊತೆ, ಈ ಪ್ರಪಂಚದ ಜೊತೆ, ದೇಹದ ಜೊತೆ ತಿರಸ್ಕಾರ ಬರಬೇಕು. ಈ ಹಳೆಯ ಶರೀರವನ್ನು ಬಿಟ್ಟು ಬಿಡಬೇಕು. ಹೇಗೆ ಸರ್ಪದ ಉದಾಹರಣೆ ಇದೆ, ಭ್ರಮರಿಯಲ್ಲಿಯೂ ಎಷ್ಟು ಬುದ್ಧಿ ಇರತ್ತೆ, ಹುಳಗಳನ್ನ ತಂದು ತನ್ನ ಸಮಾನ ಹಾರಲು ಯೋಗ್ಯ ಮಾಡ್ಕೊಳ್ಳುತ್ತೆ.
ತಾವು ಮಕ್ಕಳಾಗಿದ್ದೀರಾ, ವಿಷಯ ಸಾಗರದಲ್ಲಿ ಮುಳುಗಿದ್ದೀರಾ. ಅಂತಹವರನ್ನ ಈಗ ಬಾಬಾ ಹೊರತೆಗೆದು ಕ್ಷೀರ ಸಾಗರದಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಈಗ ತಂದೆ ಹೇಳುತ್ತಾರೆ, ನಡಿರಿ ಶಾಂತಿಧಾಮಕ್ಕೆ. ಮನುಷ್ಯರು ಶಾಂತಿಗಾಗಿ ಎಷ್ಟು ತಲೆ ಕೆಡಿಸಿಕೊಳ್ಳುತ್ತಾರೆ. ಸನ್ಯಾಸಿಯರಿಗೆ ಸ್ವರ್ಗದ ಜೀವನ್ಮುಕ್ತಿಯಂತೂ ಸಿಗುವುದಿಲ್ಲ. ಸನ್ಯಾಸಿಗಳಿಗೆ ಜೀವನ್ಮುಕ್ತಿ ಸಿಗುವುದಿಲ್ಲ. ಮುಕ್ತಿ ಸಿಗತ್ತೆ. ದುಃಖದಿಂದ ಮುಕ್ತರಾಗಿ ಶಾಂತಿಧಾಮದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ. ಮತ್ತೆಯೂ ಆತ್ಮ ಮೊಟ್ಟ ಮೊದಲು ಜೀವನ್ಮುಕ್ತಿಯಲ್ಲಿ ಬರುತ್ತದೆ, ಅನಂತರ ಜೀವನ ಬಂಧನದಲ್ಲಿ ಬರುತ್ತದೆ. ಆತ್ಮ ಸತೋ ಪ್ರಧಾನವಾಗಿದೆ, ನಂತರ ಇಳಿಯತ್ತೆ ಕೆಳಗಡೆ, ತಮೋ ಪ್ರಧಾನ ಆಗತ್ತೆ. ಮೊದಲು ಸುಖ ಭೋಗಿಸುತ್ತೆ, ಅನಂತರ ತಮೋ ಪ್ರಧಾನ ಆಗತ್ತೆ. ಈಗ ಪುನಃ ಎಲ್ಲರನ್ನ ವಾಪಸ್ ಕರೆದುಕೊಂಡು ಹೋಗಲು ತಂದೆ ಬಂದಿದ್ದಾರೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ತಾವು ಪಾವನರಾಗುತ್ತೀರಾ. ತಂದೆ ತಿಳಿಸುತ್ತಾರೆ, ಯಾವ ಸಮಯದಲ್ಲಿ ಮನುಷ್ಯರು ಶರೀರ ಬಿಡುತ್ತಾರೆ ಆ ಸಮಯದಲ್ಲಿ ಬಹಳ ಕಷ್ಟವನ್ನು ಅನುಭವಿಸುತ್ತಾರೆ. ಏಕೆಂದರೆ ಶಿಕ್ಷೆಗಳನ್ನ ಅನುಭವಿಸಬೇಕಾಗುವುದು. ಹೇಗೆ ಕಾಶಿ ಕಲವಟ್ ತಿನ್ನುತ್ತಾರೆ, ಕತ್ತಿಗಳ ಬಾವಿಯಲ್ಲಿ ಬೀಳುತ್ತಾರೆ. ಏಕೆಂದರೆ ಕೇಳಿರುತ್ತಾರೆ ಶಿವನಿಗೆ ಬಲಿ ಆಗುವುದರಿಂದ ಮುಕ್ತಿ ಸಿಗತ್ತೆ ಎಂದು. ತಾವು ಈಗ ಬಲಿ ಆಗುತ್ತೀರಾ ಅಲ್ವಾ? ಭಕ್ತಿ ಮಾರ್ಗದಲ್ಲಿ ಆ ಮಾತುಗಳು ನಡೆದು ಬಂದಿವೆ. ಶಿವನಿಗೆ ಬಲಿಹಾರಿ ಆಗುತ್ತಾರೆ. ಈಗ ತಂದೆ ತಿಳಿಸುತ್ತಾರೆ, ಯಾರೂ ವಾಪಸ್ಸಂತೂ ಹೋಗಲು ಸಾಧ್ಯವಿಲ್ಲ. ಅಷ್ಟು ಬಲಿಹಾರಿ ಆಗುತ್ತಾರೆ, ಪಾಪಗಳು ಭಸ್ಮವಾಗಬಹುದು. ಮತ್ತೆ ಲೆಕ್ಕಾಚಾರ ಹೊಸದಾಗಿ ಪ್ರಾರಂಭವಾಗತ್ತೆ. ತಾವು ಈ ಸೃಷ್ಟಿ ಚಕ್ರವನ್ನು ತಿಳಿದುಕೊಂಡಿದ್ದೀರಾ. ಈ ಸಮಯದಲ್ಲಿ ಎಲ್ಲರೂ ಇಳಿಯುವ ಕಲೆಯಲ್ಲಿದ್ದಾರೆ. ತಂದೆ ಹೇಳುತ್ತಾರೆ, ನಾನು ಬಂದು ಸರ್ವರ ಸದ್ಗತಿ ಮಾಡುತ್ತೇನೆ, ಎಲ್ಲರನ್ನು ಮನೆಗೆ ಕರೆದುಕೊಂಡು ಹೋಗುತ್ತೇನೆ, ಪತಿತರನ್ನ ಜೊತೆಯಲ್ಲಿ ಕರೆದುಕೊಂಡು ಹೋಗುವುದಿಲ್ಲ. ಆದ್ದರಿಂದ ಈಗ ಪವಿತ್ರರಾಗಿರಿ, ಆಗ ನಿಮ್ಮ ಜ್ಯೋತಿ ಬೆಳಗುವುದು. ವಿವಾಹದ ಸಮಯದಲ್ಲಿ ಸ್ತ್ರೀಯ ತಲೆಯ ಮೇಲೆ ಮಡಕೆಯಲ್ಲಿ ಜ್ಯೋತಿ ಬೆಳಗಿಸಿ ಇಡುತ್ತಾರೆ. ಈ ಪದ್ಧತಿಯು ಇಲ್ಲಿ ಭಾರತದಲ್ಲಿಯೇ ಇದೆ. ಸ್ತ್ರೀಯರ ತಲೆಯ ಮೇಲೆ ಮಡಿಕೆಯಲ್ಲಿ ಜ್ಯೋತಿ ಬೆಳಗಿಸುತ್ತಾರೆ, ಪತಿಯ ತಲೆಯ ಮೇಲೆ ಜ್ಯೋತಿ ಬೆಳಗಿಸುವುದಿಲ್ಲ. ಏಕೆಂದರೆ ಪತಿಗಾಗಿ ಹೇಳುತ್ತಾರೆ ಇವರೇ ಈಶ್ವರ ಎಂದು. ಈಶ್ವರನ ಮೇಲೆ ಮತ್ತೆ ಜ್ಯೋತಿ ಹೇಗೆ ಬೆಳಗಿಸುತ್ತಾರೆ ಅಂದಾಗ ತಂದೆ ತಿಳಿಸುತ್ತಾರೆ, ನನ್ನ ಜ್ಯೋತಿಯಂತೂ ಬೆಳಗಿದೆ, ನಾನು ನಿಮ್ಮ ಜ್ಯೋತಿಯನ್ನು ಬೆಳಗಿಸುತ್ತೇನೆ. ತಂದೆಗೆ ಮಹಾಜ್ಯೋತಿ ಎಂದು ಹೇಳುತ್ತೀರಾ. ಬ್ರಹ್ಮ ಸಮಾಜಿಯವರು ಜ್ಯೋತಿಯನ್ನ ಒಪ್ಪಿಕೊಳ್ಳುತ್ತಾರೆ. ಸದಾ ಜ್ಯೋತಿ ಬೆಳಗಿರತ್ತೆ, ಅವರನ್ನೇ ನೆನಪು ಮಾಡುತ್ತಾರೆ. ಜ್ಯೋತಿಯನ್ನ ನೋಡ್ತಾ ಭಗವಂತನನ್ನ ನೆನಪು ಮಾಡುತ್ತಾರೆ. ಆ ಜ್ಯೋತಿಯನ್ನೇ ಭಗವಂತ ಎಂದು ಹೇಳುತ್ತಾರೆ.
ಬೇರೆಯವರು ತಿಳ್ಕೊಳ್ತಾರೆ ಚಿಕ್ಕ ಜ್ಯೋತಿ ಇತ್ತು ಅಂದ್ರೆ ಆತ್ಮ ಅಂತ, ದೊಡ್ಡ ಜ್ಯೋತಿ ಇತ್ತು ಅಂದ್ರೆ ಪರಮಾತ್ಮ ಅಂತ ಹೇಳ್ತಾರೆ. ಚಿಕ್ಕ ಜ್ಯೋತಿ ದೊಡ್ಡ ಜ್ಯೋತಿಯಲ್ಲಿ ಸಮಾವೇಶವಾಯಿತು ಅಂದ್ರೆ ಆತ್ಮ ಪರಮಾತ್ಮನಲ್ಲಿ ಲೀನವಾಯಿತು ಅಂತ ಹೇಳ್ತಾರೆ. ಅನೇಕ ಮತಗಳಿವೆ, ಒಬ್ಬೊಬ್ರು ಒಂದೊಂದು ಹೇಳುತ್ತಾರೆ. ತಂದೆ ಹೇಳುತ್ತಾರೆ, ನಿಮ್ಮ ಧರ್ಮವಂತೂ ಅಪಾರ ಸುಖ ಕೊಡುವಂತಹದ್ದಾಗಿದೆ. ತಾವು ಸ್ವರ್ಗದಲ್ಲಿ ಬಹಳ ಸುಖವನ್ನು ನೋಡುತ್ತೀರಾ. ಹೊಸ ಪ್ರಪಂಚದಲ್ಲಿ ತಾವು ದೇವತೆಗಳಾಗುತ್ತೀರಾ. ನಿಮ್ಮ ವಿದ್ಯಾಭ್ಯಾಸ ಭವಿಷ್ಯದ ಹೊಸ ಪ್ರಪಂಚಕ್ಕಾಗಿ ಇದೆ. ಈ ಎಲ್ಲಾ ವಿದ್ಯಾಭ್ಯಾಸಗಳು ಲೌಕಿಕದೆಲ್ಲ ಇಲ್ಲಿಗಾಗಿ. ಇಲ್ಲಿ ತಾವು ಓದಿ ಭವಿಷ್ಯದಲ್ಲಿ ಪದವಿ ಪಡೆಯುತ್ತೀರಾ. ಗೀತೆಯಲ್ಲಿಯೂ ರಾಜಯೋಗವನ್ನು ಕಲಿಸಲಾಗಿದೆ, ಅದನ್ನು ತೋರಿಸಿದ್ದಾರೆ. ಮತ್ತೆ ಅಂತಿಮದಲ್ಲಿ ಯುದ್ಧ ಆಗತ್ತೆ ಅಂತ ಹೇಳುತ್ತಾರೆ, ಅದೇನೂ ಇಲ್ಲ. ಪಾಂಡವರ ಜೊತೆ ನಾಯನ್ನು ತೋರಿಸುತ್ತಾರೆ. ಈಗ ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ದೇವಿ ದೇವತೆಗಳನ್ನಾಗಿ ಮಾಡುತ್ತೇನೆ. ಇಲ್ಲಂತೂ ಅನೇಕ ಪ್ರಕಾರದ ದುಃಖ ಕೊಡುವ ಮನುಷ್ಯರಿದ್ದಾರೆ. ಕಾಮ ಕಟಾರಿಯನ್ನು ನಡೆಸಿ ಎಷ್ಟು ದುಃಖಿಗಳನ್ನಾಗಿ ಮಾಡುತ್ತಾರೆ ಅಂದಾಗ ಈಗ ತಾವು ಮಕ್ಕಳಿಗೆ ಈ ಖುಷಿ ಇರಬೇಕು. ಬೇಹದ್ದಿನ ತಂದೆ ಜ್ಞಾನಸಾಗರ ನಮಗೆ ಓದಿಸುತ್ತಿದ್ದಾರೆ. ಪ್ರಿಯಾತಿ ಪ್ರಿಯವಾಗಿರುವ ಪ್ರಿಯತಮ ಶಿವ ತಂದೆಯಾಗಿದ್ದಾರೆ. ನಾವು ಪ್ರಿಯತಮೆಯರು ಅರ್ಧ ಕಲ್ಪ ಅವರನ್ನು ನೆನಪು ಮಾಡುತ್ತೇವೆ. ತಾವು ನೆನಪು ಮಾಡುತ್ತಾ ಬಂದಿದ್ದೀರಾ. ಈಗ ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ, ನೀವು ನನ್ನ ಮತದಂತೆ ನಡೆಯಿರಿ. ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ತಂದೆಯಾದ ನನ್ನನ್ನು ನೆನಪು ಮಾಡಿರಿ, ಬೇರೆ ಏನೂ ಇಲ್ಲ. ನನ್ನ ನೆನಪಿನ ವಿನಃ ನಿಮ್ಮ ಪಾಪಗಳು ಭಸ್ಮವಾಗುವುದಿಲ್ಲ. ಪ್ರತಿ ಮಾತಲ್ಲಿ ಸರ್ಜನ್ ಶಿವ ತಂದೆಯಿಂದ ಸಲಹೆ ಕೇಳುತ್ತಾ ಇರಿ. ತಂದೆ ಸಲಹೆ ಕೊಡುತ್ತಾರೆ, ಈ ರೀತಿ ಈ ರೀತಿ ಸಂಬಂಧಗಳನ್ನ ನಿಭಾಯಿಸಿರಿ ಎಂದು. ಒಂದು ವೇಳೆ ತಂದೆಯ ಸಲಹೆಯಂತೆ ನಡೆದಿದ್ದೇ ಆದರೆ ಹೆಜ್ಜೆ ಹೆಜ್ಜೆಯಲ್ಲಿಯೂ ಪದಮಗಳು ಸಿಗುತ್ತವೆ. ಸಲಹೆ ಪಡೆದಾಗ ರೆಸ್ಪಾನ್ಸಿಬಿಲಿಟಿ, ನಿಮ್ಮ ಜವಾಬ್ದಾರಿ ಇರುವುದಿಲ್ಲ, ತಂದೆ ಜವಾಬ್ದಾರರಾಗುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಬೇಹದ್ದಿನ ತಂದೆಯಿಂದ ಬೇಹದ್ದಿನ ಸುಖದ ಆಸ್ತಿ ಪಡೆಯಲು ಡೈರೆಕ್ಟ್ ಈಶ್ವರಾರ್ಥವಾಗಿ ದಾನ ಪುಣ್ಯ ಮಾಡಬೇಕು. ಜ್ಞಾನಧನದಿಂದ ಜೋಳಿಗೆ ತುಂಬಿಕೊಂಡು ಎಲ್ಲರಿಗೂ ಕೊಡಬೇಕು. ಎರಡನೇ ಪಾಯಿಂಟು, ಈ ಪುರುಷೋತ್ತಮ ಯುಗದಲ್ಲಿ ಸ್ವಯಂವನ್ನು ಸರ್ವ ಬಂಧನಗಳಿಂದ ಮುಕ್ತ ಮಾಡಿಕೊಂಡು ಜೀವನ್ಮುಕ್ತರಾಗಬೇಕು. ಭ್ರಮರಿಯಂತೆ ಬೂಬು ಮಾಡಿ ತಮ್ಮ ಸಮಾನ ಮಾಡಿಕೊಳ್ಳುವ ಸೇವೆ ಮಾಡಬೇಕು. ವರದಾನ: ಸರ್ವ ಪ್ರಾಪ್ತಿಗಳ ಅನುಭವದ ಮೂಲಕ ಶಕ್ತಿಶಾಲಿಗಳಾಗುವಂತಹ ಸದಾ ಸಫಲತಾ ಮೂರ್ತಿಗಳಾಗಿರಿ. ಸರ್ವ ಪ್ರಾಪ್ತಿಗಳ ಅನುಭವದ ಮೂಲಕ ಶಕ್ತಿಶಾಲಿಗಳಾಗುವಂತಹ ಸದಾ ಸಫಲತಾ ಮೂರ್ತಿಗಳಾಗಿರಿ. ವರದಾನದ ವಿಶ್ಲೇಷಣೆ: ಯಾರು ಸರ್ವ ಪ್ರಾಪ್ತಿಗಳ ಅನುಭವಿ ಮೂರ್ತಿಗಳಾಗಿರುತ್ತಾರೆ ಅವರೇ ಶಕ್ತಿಶಾಲಿಗಳು. ಈ ರೀತಿ ಶಕ್ತಿಶಾಲಿಗಳು ಸರ್ವ ಪ್ರಾಪ್ತಿಗಳ ಅನುಭವಿ ಆತ್ಮರೇ ಸಫಲತಾ ಮೂರ್ತಿಗಳಾಗಲು ಸಾಧ್ಯ. ಏಕೆಂದರೆ ಈಗ ಸರ್ವ ಆತ್ಮರು ಹುಡುಕುತ್ತಿದ್ದಾರೆ ಸುಖ ಶಾಂತಿಯ ಮಾಸ್ಟರ್ ದಾತರು ಎಲ್ಲಿದ್ದಾರೆಂದು. ಅಂದಾಗ ಯಾವಾಗ ನಿಮ್ಮ ಬಳಿ ಸರ್ವಶಕ್ತಿಗಳ ಸ್ಟಾಕ್ ಇರುತ್ತದೆ ಆಗಲೇ ಎಲ್ಲರನ್ನೂ ಸಂತುಷ್ಟಪಡಿಸಬಹುದು. ಹೇಗೆ ವಿದೇಶದಲ್ಲಿ ಒಂದೇ ಸ್ಟೋರಿಂದ ಎಲ್ಲ ವಸ್ತುಗಳು ಸಿಗುತ್ತವೆ, ಹಾಗೆ ನೀವು ಆಗಬೇಕು. ಈ ರೀತಿ ಎಲ್ಲ ಸಹನ ಶಕ್ತಿ ಇದೆ, ಎದುರಿಸುವ ಶಕ್ತಿ ಇಲ್ಲ, ಆ ರೀತಿ ಇರಬಾರ್ದು. ಸರ್ವಶಕ್ತಿಗಳ ಸ್ಟಾಕ್ ಇರಬೇಕು, ಆಗ ಸಫಲತಾ ಮೂರ್ತಿಗಳಾಗುತ್ತೀರಾ. ಸ್ಲೋಗನ್: ಮರ್ಯಾದೆಗಳೇ ಅಂದ್ರೆ ಈಶ್ವರೀಯ ನಿಯಮಗಳೇ ಬ್ರಾಹ್ಮಣ ಜೀವನದ ಹೆಜ್ಜೆಗಳಾಗಿವೆ. ಹೆಜ್ಜೆಯ ಮೇಲೆ ಹೆಜ್ಜೆ ಇಡುವುದು ಅಂದ್ರೆ ಅರ್ಥ ಅಂದ್ರೆ ಶ್ರೀಮತದಂತೆ ಮರ್ಯಾದೆಗಳ ಅನುಗುಣವಾಗಿ ನಡೆಯುವುದು ಎಂದರೆ ಅರ್ಥ ಗುರಿಯ ಸಮೀಪ ತಲುಪುವುದಾಗಿದೆ. ಅವ್ಯಕ್ತ ಇಶಾರೆ: ಸತ್ಯತೆ ಮತ್ತು ಸಭ್ಯತೆ ಎಂಬ ಕಲ್ಚರನ್ನು ತಮ್ಮದಾಗಿಸಿಕೊಳ್ಳಿ. ಈ ಕಾಲದಲ್ಲಿ ಕೆಲವರು ಒಂದು ವಿಶೇಷ ಭಾಷೆ ಯೂಸ್ ಮಾಡ್ತಾರೆ. ನಮ್ಮಿಂದ ಅಸತ್ಯ ನೋಡ್ಲಿಕ್ಕಾಗಲ್ಲ, ಅಸತ್ಯ ಕೇಳಲಿಕ್ಕಾಗಲ್ಲ, ಅದಕ್ಕೋಸ್ಕರ ಅಸತ್ಯವನ್ನ ನೋಡಿ ಸುಳ್ಳನ್ನ ಕೇಳಿ ಆಂತರಿಕದಲ್ಲಿ ಜೋಶ್ ಬರುತ್ತೆ. ಆದರೆ ಒಂದು ವೇಳೆ ಅವರು ಅಸತ್ಯವಾಗಿದ್ದಾರೆ ಅಂದ್ರೆ ಮತ್ತೆ ನಿಮಗೆ ಅಸತ್ಯ ನೋಡಿ ಜೋಶ್ ಬರುತ್ತೆ ಅಂದಾಗ ಆ ಜೋಶು ಕೂಡ ಅಸತ್ಯನೇ ಅಲ್ವಾ? ಅಸತ್ಯವನ್ನ ಸಮಾಪ್ತಿ ಮಾಡಲು ಸ್ವಯಂ ಅಲ್ಲಿ ಸತ್ಯತೆಯ ಶಕ್ತಿಯನ್ನು ಧಾರಣೆ ಮಾಡಿಕೊಳ್ಳಿ. ಓಂ ಶಾಂತಿ.